ನಮಸ್ಕಾರ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಕಥೆಯಲ್ಲಿ ಒಂದು ಅಧ್ಯಾಯವಿದೆ. ಅದು ಇಡೀ ಬ್ರಿಟಿಷ್ ಸಾಮ್ರಾಜ್ಯದ ಬುಡವನ್ನೇ ಅಲ್ಲಾಡಿಸಿಬಿಡ್ತು. ಅದೇ ಕ್ವಿಟ್ ಇಂಡಿಯಾ ಚಳವಳಿ. ಭಾರತದ ಸ್ವಾತಂತ್ರ್ಯಕ್ಕಾಗಿ ನಡೆದ ಒಂದು ಅಂತಿಮ ನಿರ್ಣಾಯಕ ಹೋರಾಟ. ಇದು ಕೇವಲ ರಾಜಕೀಯ ನಾಯಕರ ಚಳುವಳಿಯಾಗಿರಲಿಲ್ಲ, ಬದಲಿಗೆ ದೇಶದ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಯೂ ಸ್ವಾತಂತ್ರ್ಯಕ್ಕಾಗಿ ಬೀದಿಗಿಳಿದು ಹೋರಾಡಿದ ಒಂದು ಐತಿಹಾಸಿಕ ಕ್ಷಣ. ಈ ಇಡೀ ಸಂಗ್ರಾಮದ ಶಕ್ತಿ ಅಡಗಿದ್ದಿದ್ದೇ ಈ ಒಂದೇ ಒಂದು ಘೋಷಣೆಯಲ್ಲಿ, ಮಾಡಿರಿ ಅಥವಾ ಸಾಯಿರಿ. ಮಹಾತ್ಮ ಗಾಂಧಿಯವರ ಬಾಯಿಂದ ಬಂದ ಈ ಮಾತುಗಳು ಕೇವಲ ಶಬ್ದಗಳಾಗಿರಲಿಲ್ಲ. ಇದೊಂದು ಅಂತಿಮ ಕರೆ, ಒಂದು ಸ್ಪಷ್ಟ ಸಂದೇಶ. ಸ್ವಾತಂತ್ರ್ಯ ಸಿಗೋವರೆಗೂ ನಾವು ಹಿಂದೆ ಸರಿಯೋದಿಲ್ಲ, ಬೇಕಾದರೆ ಪ್ರಾಣವನ್ನೇ ಪಣಕ್ಕಿಡ್ತೇವೆ ಅನ್ನೋ ಅಚಲ ಸಂಕಲ್ಪ. ಹಾಗಿದ್ರೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಇದ್ದಕ್ಕಿದ್ದಂತೆ ಇಡೀ ದೇಶವೇ ಭಾರತ ಬಿಟ್ಟು ತೊಲಗಿ ಅಂತ ಒಂದೇ ಧ್ವನಿಯಲ್ಲಿ ಕೂಗುವಂಥ ಪರಿಸ್ಥಿತಿ ಯಾಕೆ ಬಂತು? ಯಾವ ಘಟನೆಗಳು ಈ ಮಹಾಸಂಗ್ರಾಮಕ್ಕೆ ಕಿಡಿ ಹಚ್ಚಿದ್ವೋ? ಬನ್ನಿ, ಅದರ ಹಿಂದಿನ ಕಾರಣಗಳನ್ನ ಸ್ವಲ್ಪ ವಿವರವಾಗಿ ನೋಡೋಣ. ಈ ಚರ್ಚೆಯಲ್ಲಿ ನಾವು ಮೊದಲು ಚಳುವಳಿಗೆ ಕಾರಣವಾದ ಕಿಡಿ ಯಾವುದು ಅಂತ ನೋಡ್ತೀವಿ. ಆಮೇಲೆ ಮಾಡ್ರಿ ಅಥವಾ ಸಾಯಿರಿ ಅನ್ನೋ ಐತಿಹಾಸಿಕ ಕರೆ ಬಗ್ಗೆ ತಿಳಿಯೋಣ. ನಂತರ ನಾಯಕರಿಲ್ಲದೆ ಜನರೇ ನಡೆಸಿದ ಕ್ರಾಂತಿ, ಆ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ನಿಜವಾದ ಹೀರೋಗಳು ಮತ್ತು ಕೊನೆಯದಾಗಿ ಈ ಚಳುವಳಿಯ ಪರಿಣಾಮ ಮತ್ತು ಮಹತ್ವ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಿದ್ರೆ ಮೊದಲ ಭಾಗಕ್ಕೆ ಹೋಗೋಣ. ಈ ಚಳುವಳಿಯ ಮೂಲ ಕಾರಣಗಳೇನು? ಈ ಹೋರಾಟದ ಬೆಂಕಿಯನ್ನ ಹೊತ್ತಿಸಿದ ಆ ಸ್ಪಾರ್ಕ್ ಯಾವುದು? ಮುಖ್ಯವಾಗಿ ನಾಲ್ಕು ಕಾರಣಗಳಿದ್ವು. ಮೊದಲನೇದು ಎರಡನೇ ಮಹಾಯುದ್ಧ. ನಮ್ಮ ಒಪ್ಪಿಗೆನೇ ಇಲ್ಲದೆ ಬ್ರಿಟಿಷರು ಭಾರತವನ್ನ ಯುದ್ಧಕ್ಕೆ ತಳ್ಳಿದ್ದು ಜನರಲ್ಲಿ ಅಂಚ ಆಕ್ರೋಶಕ್ಕೆ ಕಾರಣವಾಗಿತ್ತು. ಎರಡನೇದು ಕ್ರಿಪ್ಸ್ ಮಿಷನ್ ಫೇಲ್ ಆಗಿದ್ದು. ಸ್ವಾತಂತ್ರ್ಯ ಸಿಗತ್ತೆ ಅನ್ನೋ ನಂಬಿಕೆಯನ್ನೇ ಅದು ಹುಸಿಗೊಳಿಸ್ಬಿಡ್ತು. ಮೂರನೇದು ಯುದ್ಧದಿಂದಾಗಿ ಎದುರಾದ ಭೀಕರ ಆರ್ಥಿಕ ಸಂಕಷ್ಟ. ಬೆಲೆ ಏರಿಕೆ, ಆಹಾರದ ಕೊರತೆ, ಜನಸಾಮಾನ್ಯರು ಸಾಕಪ್ಪ ಸಾಕು ಅನ್ನೋ ಸ್ಥಿತಿಗೆ ಬಂದಿದ್ರು. ಇದೆಲ್ಲ ಸೇರಿ ನಾಲ್ಕನೇ ಕಾರಣಕ್ಕೆ ದಾರಿ ಮಾಡಿಕೊಡ್ತು. ಅದು ನಮ್ಗೆ ಬೇಕಾಗಿರೋದು ತಕ್ಷಣದ ಸಂಪೂರ್ಣ ಸ್ವಾತಂತ್ರ್ಯ ಅನ್ನೋ ಬಲವಾದ ಬೇಡಿಕೆ. ಕ್ರಿಪ್ಸ್ ಮಿಷನ್ ಯಾಕೆ ವಿಫಲವಾಯಿತು ಅಂತ ನೋಡಿ. ಬ್ರಿಟಿಷರು ಕೊಟ್ಟ ಆಫರ್ಗೂ ಭಾರತೀಯರ ಬೇಡಿಕೆಗೂ ಆ ಜಗಜಾಂತರ ವ್ಯತ್ಯಾಸವಿತ್ತು. ಅವರು ಹೇಳಿದ್ದು ಯುದ್ಧ ಮುಗಿದ ಮೇಲೆ ನಿಮ್ಗೆ ಡೊಮಿನಿಯನ್ ಸ್ಟೇಟಸ್ ಕೊಡ್ತೀವಿ ಅಂತ. ಆದರೆ ನಮ್ಗೆ ಬೇಕಿದ್ದಿದ್ದು ಈಗಲೇ ಸಂಪೂರ್ಣ ಸ್ವಾತಂತ್ರ್ಯ. ಅವರು ಪ್ರಾಂತ್ಯಗಳು ಪ್ರತ್ಯೇಕವಾಗ್ಬೋದು ಅಂದ್ರೂ ನಮ್ಗೆ ಅಖಂಡ ಭಾರತ ಬೇಕಿತ್ತು. ಅವರು ತಕ್ಷಣ ಅಧಿಕಾರ ಕೊಡಲ್ಲ ಅಂದ್ರೂ ನಮ್ಗೆ ರಕ್ಷಣೆ ಸೇರಿದಂತೆ ಸಂಪೂರ್ಣ ಆಡಳಿತ ನಮ್ ಕೈಗೆ ಬೇಕಿತ್ತು. ಈ ಮಾತುಕತೆ ಮುರಿದು ಬಿದ್ದಾಗ ಇನ್ನು ಮಾತುಕತೆಯಿಂದ ಏನೂ ಪ್ರಯೋಜನ ಇಲ್ಲ ಅನ್ನೋದು ಭಾರತೀಯರಿಗೆ ಸ್ಪಷ್ಟವಾಗೋಯ್ತು. ಸೊ ಕ್ರಿಪ್ಸ್ ಮಿಷನ್ನ ವೈಫಲ್ಯದ ನಂತರ ಹೋರಾಟ ಬಿಟ್ಟು ಬೇರೆ ದಾರಿನೇ ಇರಲಿಲ್ಲ. ಇದು ನಮ್ಮನ್ನ ಆ ಚಳುವಳಿಯ ಐತಿಹಾಸಿಕ ಘೋಷಣೆಯ ಕ್ಷಣಕ್ಕೆ ಕರ್ಕೊಂಡೋಗುತ್ತೆ.
ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತ ಎರಡು. ಜಾಗ ಬಾಂಬೆಯ ಗೋವಾಲಿಯಾ ಟ್ಯಾಂಕ್ ಮೈದಾನ. ಅಲ್ಲಿ ಸೇರಿದ್ದ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಿಸುವಂಥ ಒಂದು ನಿರ್ಣಯವನ್ನ ಅಂಗೀಕರಿಸಿತು. ಆ ನಿರ್ಣಯವೇ ಕ್ವಿಟ್ ಇಂಡಿಯಾ, ಅಂದರೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಇದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಅತ್ಯಂತ ಮಹತ್ವದ ದಿನಗಳಲ್ಲಿ ಒಂದು. ಇಲ್ಲಿ ಗಾಂಧೀಜಿಯವರ ಮಾಡಿರಿ ಅಥವಾ ಸಾಯಿರಿ ಕರೆಯನ್ನ ಸರಿಯಾದ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಇದರರ್ಥ ಹಿಂಸೆ ಮಾಡಿ ಅಂತ ಖಂಡಿತ ಅಲ್ಲ. ಬದಲಾಗಿ ಇದು ಸ್ವಾತಂತ್ರ್ಯಕ್ಕಾಗಿ ನಡೆಸುವ ದೃಢವಾದ, ಅಚಲವಾದ ಮತ್ತು ಅಂತಿಮ ಹೋರಾಟ. ಇದರಿಂದ ಹಿಂದೆ ಸರಿಯುವ ಪ್ರಶ್ನೆ ಇಲ್ಲ. ಒಂದೋ ಸ್ವಾತಂತ್ರ್ಯ ಪಡಿಬೇಕು, ಇಲ್ಲವೇ ಅದಕ್ಕಾಗಿ ಹೋರಾಡ್ತಾ ಪ್ರಾಣ ಬಿಡಬೇಕು ಅನ್ನೋ ದೃಢ ನಿಶ್ಚಯ.
ಘೋಷಣೆಯಾಯಿತು ಸರಿ, ಆದ್ರೆ ಬ್ರಿಟಿಷರು ಸುಮ್ಮನೆ ಕೂತಿದ್ರಾ? ಖಂಡಿತ ಇಲ್ಲ. ಅವರ ಪ್ರತಿಕ್ರಿಯೆ ಹೇಗಿತ್ತು ಗೊತ್ತಾ? ಇಲ್ಲಿಂದಲೇ ಚಳುವಳಿ ಒಂದು ಅನಿರೀಕ್ಷಿತ ತಿರುವು ಪಡ್ಕೊಳ್ಳುತ್ತೆ. ಅದೊಂದು ನಾಯಕರಿಲ್ಲದ ಜನಕ್ರಾಂತಿಯಾಗಿ ಬದಲಾಗುತ್ತೆ.
ಬ್ರಿಟಿಷರು ಚಳವಳಿಯನ್ನ ಶುರುವಾಗೋ ಮೊದಲೇ ಮುಗಿಸ್ಬಿಡಬೇಕು ಅಂತ ಆಪರೇಷನ್ ಝೀರೋ ಅವರ್ ಅಂತ ಒಂದು ಪ್ಲಾನ್ ಮಾಡಿದ್ರು. ರಾತ್ರೋರಾತ್ರಿ ಗಾಂಧೀಜಿ, ನೆಹರೂ, ಪಟೇಲ್ ಸೇರಿದಂತೆ ದೇಶದ ಎಲ್ಲ ದೊಡ್ಡ ದೊಡ್ಡ ನಾಯಕರನ್ನ ಬಂಧಿಸಿ ಜೈಲಿಗಾಕಿದ್ರು. ಕಾಂಗ್ರೆಸ್ ಪಕ್ಷವನ್ನೇ ಕಾನೂನು ಬಾಹಿರ ಅಂತ ಘೋಷಿಸಿದ್ರು. ಪತ್ರಿಕೆಗಳ ಬಾಯಿ ಮುಚ್ಚಿಸಿದ್ರು. ಪ್ರತಿಭಟನೆಗಳನ್ನ ಹತ್ತಿಕ್ಕೋಕೆ ಎಲ್ಲೆಡೆ ಪೊಲೀಸ್ ಮತ್ತು ಸೇನೆಯನ್ನ ಬಳಸಿದ್ರು. ಆದ್ರೆ ಬ್ರಿಟಿಷರ ಲೆಕ್ಕಾಚಾರ ಪೂರ್ತಿ ತಲೆಕೆಳಗಾಯ್ತು. ನಾಯಕರನ್ನ ಜೈಲಿಗೆ ಹಾಕಿದ್ರೆ ಚಳುವಳಿ ಅಲ್ಲಿಗೆ ಸತ್ತೋಗುತ್ತೆ ಅಂತ ಅವ್ರು ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ನಾಯಕರಿಲ್ಲದ ಚಳುವಳಿ ಒಂದು ಬೃಹತ್ ಜನಕ್ರಾಂತಿಯಾಗಿ ರೂಪಾಂತರಗೊಂಡಿತು. ಹೌದು, ನಾಯಕರ ಅನುಪಸ್ಥಿತಿಯಲ್ಲಿ ಜನಸಾಮಾನ್ಯರೇ ನಾಯಕರಾದ್ರು. ದೇಶದ ಮೂಲೆ ಮೂಲೆಯಲ್ಲೂ ಜನರು ತಾವಾಗಿಯೇ ಬೀದಿಗಿಳಿದು ಹೋರಾಟ ಶುರು ಮಾಡಿದ್ರು. ಬ್ರಿಟಿಷ್ ಅಧಿಕಾರದ ಸಂಕೇತಗಳಾಗಿದ್ದ ರೈಲ್ವೆ ಸ್ಟೇಷನ್ಗಳು, ಪೋಸ್ಟ್ ಆಫೀಸ್ಗಳು, ಪೊಲೀಸ್ ಠಾಣೆಗಳ ಮೇಲೆ ದಾಳಿ ಮಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಅಷ್ಟೇ ಅಲ್ಲ, ಬ್ರಿಟಿಷ್ ಆಡಳಿತವನ್ನೇ ಸ್ಥಗಿತಗೊಳಿಸಬೇಕು ಅನ್ನೋದು ಜನರ ಗುರಿಯಾಗಿತ್ತು. ಇದಕ್ಕೋಸ್ಕರ ಟೆಲಿಗ್ರಾಫ್ ತಂತಿಗಳನ್ನ ಕತ್ತರಿಸಿ ಸಂಪರ್ಕ ವ್ಯವಸ್ಥೆಯನ್ನೇ ಹಾಳುಗೆಡವಿದ್ರು. ಇದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿ ಸತಾರಾ, ಬಲ್ಲಿಯಾ ಮುಂತಾದ ಕಡೆಗಳಲ್ಲಿ ಜನ ಬ್ರಿಟಿಷರನ್ನ ಸಂಪೂರ್ಣವಾಗಿ ತಿರಸ್ಕರಿಸಿ ತಮ್ಮದೇ ಆದ ಸಮಾನಾಂತರ ಸರ್ಕಾರಗಳನ್ನೇ ಸ್ಥಾಪಿಸಿಬಿಟ್ರು. ಇದು ಬ್ರಿಟಿಷರಿಗೆ ಕೊಟ್ಟ ಒಂದು ನೇರ ಸಂದೇಶ: ನಿಮ್ಮ ಆಡಳಿತ ಇಲ್ಲಿಗೆ ಮುಗಿತು, ಇನ್ಮುಂದೆ ನಾವೇ ನಮ್ಮನ್ನ ಆಳ್ಕೊಳ್ತೇವೆ ಅಂತ. ಹೀಗೆ ನಾಯಕರಿಲ್ಲದೆ ನಡೆದ ಈ ಹೋರಾಟದಲ್ಲಿ ಅನಿರೀಕ್ಷಿತವಾಗಿ ಹೊಸ ನಾಯಕರು ಹುಟ್ಕೊಂಡ್ರು. ವಿಶೇಷವಾಗಿ ಮಹಿಳೆಯರು ಮತ್ತು ಯುವಕರು ಈ ಜನಕ್ರಾಂತಿಯ ನಿಜವಾದ ಹೀರೋಗಳಾಗಿ ಹೊರಹೊಮ್ಮಿದ್ರು. ಅರುಣಾ ಅಸಫ್ ಅಲಿ ಅವರನ್ನೇ ನೋಡಿ. ಎಲ್ಲ ನಾಯಕರನ್ನ ಬಂಧಿಸಿದ ಮೇಲೆ ಅದೇ ಗ್ವಾಲಿಯಾ ಟ್ಯಾಂಕ್ ಮೈದಾನದಲ್ಲಿ ಧೈರ್ಯದಿಂದ ತ್ರಿವರ್ಣ ಧ್ವಜ ಹಾರಿಸಿ ಚಳುವಳಿಯ ಕಿಡಿ ಆರದಂತೆ ನೋಡ್ಕೊಂಡ್ರು. ಅವರ ಈ ಒಂದು ಸಾಹಸ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ಕೊಡ್ತು.
ಅದೇ ರೀತಿ ಉಷಾ ಮೆಹ್ತಾ ಅವರ ಪಾತ್ರವಂತೂ ಅದ್ಭುತ. ಅವರು ಒಂದು ಸೀಕ್ರೆಟ್ ಅಂಡರ್ಗ್ರೌಂಡ್ ರೇಡಿಯೋ ಸ್ಟೇಷನ್ ಶುರು ಮಾಡಿ ಸ್ವಾತಂತ್ರ್ಯದ ಸಂದೇಶಗಳನ್ನ ಪ್ರಸಾರ ಮಾಡ್ತಿದ್ರು. ಬ್ರಿಟಿಷರ ಸುಳ್ಳು ಪ್ರಚಾರಕ್ಕೆ ಪ್ರತ್ಯುತ್ತರ ನೀಡಿ ಹೋರಾಟಗಾರರ ನೈತಿಕ ಸ್ಥೈರ್ಯವನ್ನ ಹೆಚ್ಚಿಸ್ತಿದ್ರು. ಇವರ ಜೊತೆಗೆ ಜಯಪ್ರಕಾಶ್ ನಾರಾಯಣ್ ಮತ್ತು ರಾಮ್ ಮನೋಹರ್ ಲೋಹಿಯಾ ಅವರಂತಹ ಸಮಾಜವಾದಿ ನಾಯಕರು ಭೂಗತರಾಗಿದ್ದುಕೊಂಡೇ ಹೋರಾಟವನ್ನ ಸಂಘಟಿಸಿದ್ರು. ಇದು ಚಳುವಳಿ ದೀರ್ಘಕಾಲದವರೆಗೆ ಜೀವಂತವಾಗಿರಲು ಸಹಾಯ ಮಾಡಿತು. ಹಾಗಾದ್ರೆ ಈ ಬೃಹತ್ ಜನಕ್ರಾಂತಿಯ ಅಂತಿಮ ಫಲಿತಾಂಶ ಏನಾಯ್ತು? ಅದರ ಪರಿಣಾಮ ಮತ್ತು ಐತಿಹಾಸಿಕ ಮಹತ್ವ ಏನು ಅನ್ನೋದನ್ನ ಈಗ ನೋಡೋಣ. ಈ ಚಳುವಳಿಯೇ ಬ್ರಿಟಿಷ್ ಸಾಮ್ರಾಜ್ಯದ ಶವಪೆಟ್ಟಿಗೆಗೆ ಹೊಡೆದ ಕೊನೆಯ ಮೊಳೆ ಅಂತ ಹೇಳ್ಬೋದು. ಭಾರತವನ್ನ ಇನ್ನು ಮುಂದೆ ಆಳೋದು ಸಾಧ್ಯ ಇಲ್ಲ ಅನ್ನೋ ಕಠೋರ ಸತ್ಯವನ್ನ ಬ್ರಿಟಿಷರಿಗೆ ಇದು ಮನವರಿಕೆ ಮಾಡಿಕೊಡ್ತು. ಅಷ್ಟೇ ಅಲ್ಲ, ಈ ಹೋರಾಟ ಭಾರತೀಯರಲ್ಲಿ ಒಂದು ಹೊಸ ಮಟ್ಟದ ಆತ್ಮವಿಶ್ವಾಸ ಮತ್ತು ರಾಷ್ಟ್ರೀಯ ಏಕತೆಯನ್ನ ಬೆಳೆಸಿತು. ಕೊನೆಗೆ ಭಾರತಕ್ಕೆ ಸ್ವಾತಂತ್ರ್ಯ ಕೊಡ್ಲೇಬೇಕು, ಬೇರೆ ದಾರಿ ಇಲ್ಲ ಅನ್ನೋ ತೀರ್ಮಾನಕ್ಕೆ ಬ್ರಿಟಿಷ್ ಸರ್ಕಾರ ಬಂತು. ಕ್ವಿಟ್ ಇಂಡಿಯಾ ಚಳುವಳಿಯೇ ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯಕ್ಕೆ ನೇರವಾದ ದಾರಿಯನ್ನು ನಿರ್ಮಿಸಿತು. ಹತ್ತೊಂಬತ್ತು ನೂರ ನಲವತ್ತೇಳರ ಈ ಹೋರಾಟದ ಫಲವೇ ಐದು ವರ್ಷಗಳ ನಂತರ ಬಂದ ಈ ಸಂಖ್ಯೆ ಹತ್ತೊಂಬತ್ತು ನೂರ ನಲವತ್ತೇಳು. ಬ್ರಿಟಿಷರು ಚಳವಳಿಯನ್ನ ಕ್ರೂರವಾಗಿ ಹತ್ತಿಕ್ಕಿದ್ರು ಅನ್ನೋದು ನಿಜ, ಆದರೆ ಅದರ ಆತ್ಮವನ್ನ ಕೊಲ್ಲೋಕೆ ಅವರಿಂದ ಸಾಧ್ಯವಾಗ್ಲಿಲ್ಲ. ಸ್ವಾತಂತ್ರ್ಯ ಸಿಗೋಕೆ ಇನ್ನೂ ಐದು ವರ್ಷ ಬೇಕಾಯಿತು ನಿಜ, ಆದರೆ ಕ್ವಿಟ್ ಇಂಡಿಯಾ ಚಳವಳಿ ಭಾರತದ ಸ್ವಾತಂತ್ರ್ಯವನ್ನ ಒಂದು ನಿಶ್ಚಿತ ವಾಸ್ತವವನ್ನಾಗಿ ಮಾಡಿತ್ತು. ಕೊನೆಯದಾಗಿ ಯೋಚಿಸಬೇಕಾದ ಒಂದು ಪ್ರಶ್ನೆ. ಯಾವುದೇ ದೊಡ್ಡ ನಾಯಕರಿಲ್ಲದೆ ಕೇವಲ ಸಾಮಾನ್ಯ ಜನರ ಒಂದು ಚಳುವಳಿ ಜಗತ್ತಿನ ಅತಿದೊಡ್ಡ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸೋಕೆ ಹೇಗೆ ಸಾಧ್ಯವಾಯಿತು? ಬಹುಶಃ ಇದ್ರಲ್ಲೇ ಜನಶಕ್ತಿಯ ನಿಜವಾದ ತಾಕತ್ತು ಅಡಗಿದೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.